Audio Jungle.
Per month. But ಸಿಟಿಗಳಲ್ಲಿ ಐದು ಸಾವಿರಕ್ಕೆ ಆಗೋದಿಲ್ಲ ಅಂತೇಳಿ we also pay even ten thousand also. Company ಸೇರಿದ್ರೆ ಕೂಡ ಅಲ್ಲಿ ಸ್ಟೈಫಂಡ್ ಎಲ್ಲ ಕೊಡ್ತಾರೆ. ಸೊ ಪ್ರೆಸಿಡೆಂಟ್ ಹೇಳಿದಾಗೆ ಒಂದು ಅರವತ್ತೆಪ್ಪತ್ತು ಸಾವಿರ ರೂಪಾಯಿ ಅವ್ರು ಖರ್ಚು ಮಾಡಿದರೆ ಕೂಡ ರಿಜಿಸ್ಟ್ರೇಷನ್ಗೆ ಅಥವಾ ಇನ್ವೆಸ್ಟ್ಮೆಂಟ್ ಅಂತ ಕರೀ, ನಾವು ಖರ್ಚಲ್ಲ. ಈ ಸ್ಟೈಫಂಡ್ ತಗೊಂಡ್ಬಿಟ್ಟು ಆ ರಿಜಿಸ್ಟ್ರೇಷನ್ ಫೀಸು, ಎಕ್ಸಾಮ್ ಫೀಸು ಏನು ಕಟ್ಟಿರೋದು ಅದೆಲ್ಲನೂ ಕವರ್ ಆಗುತ್ತೆ. ಪ್ಲಸ್ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಬರುತ್ತೆ ಅವರಿಗೆ, ತುಂಬಾ ಇಂಪಾರ್ಟೆಂಟ್. ಅದೇ ಅವರು ಒಂದ್ಸಲ ಮೆಂಬರ್ ಆದ್ಮೇಲೆ ಈ ಟ್ರೈನಿಂಗ್ ಎಲ್ಲ ಕಂಪ್ಲೀಟ್ ಮಾಡಿ ಅವ್ರು ready for to discharge their ಅವ್ರ functions as a company secretary as has been envisaged in the Companies Act. ಇದು ಒಂದು ಸ್ಟೂಡೆಂಟ್ಸ್ಗೆ ತುಂಬಾ ಅನುಕೂಲವಾದ ಟ್ರೈನಿಂಗ್ ಇಪ್ಪತ್ನಾಲ್ಕು ತಿಂಗಳು ಕೊಡೋದಿದೆ. ಈ ಕೋರ್ಸು ಪ್ರೆಸಿಡೆಂಟ್ ಆಗಲೇ ಹೇಳಿದ್ದಾರೆ, ಇಂಟರ್ಮೀಡಿಯೇಟ್ ಅಂದ್ರೆ ಇಲ್ಲಿ ಪಿ ಯು ಸಿ ಅಂತ ಕರೀತಾರೆ. P U C second year ಅಲ್ಲಿ ಇರುವಾಗನೇ ಕೋರ್ಸ್ಗೆ ರಿಜಿಸ್ಟರ್ ಮಾಡ್ಬೋದು, ಅದು ಒಂದು ಆಪ್ಷನ್ ಇದೆ. ಇಲ್ಲ ಗ್ರಾಜುಯೇಷನ್ ಆದ್ಮೇಲೆ ಡೈರೆಕ್ಟ್ ಆಗಿ executive level or executive program ಅಂತಿದೆ, ಅದಕ್ಕೆ ಎನ್ರೋಲ್ ಆಗ್ಬೋದು. ಎಕ್ಸಿಕ್ಯೂಟಿವ್ ಲೆವೆಲ್ ಕ್ಲಿಯರ್ ಮಾಡಿದ ಮೇಲೆ ಪ್ರೊಫೆಷನಲ್ ಪ್ರೋಗ್ರಾಮ್ ಅಂತ ಕರಿತೀವಿ. ಎಕ್ಸಿಕ್ಯೂಟಿವ್ ಲೆವೆಲ್ ಅಲ್ಲಿ ಎರಡು ಮಾಡೆಲ್ಸ್ ಇದೆ. ಒಂದು ಮಾಡೆಲ್ ಅಲ್ಲಿ ಮೂರು ಪೇಪರ್ ಇದೆ, ಇನ್ನೊಂದು ಮಾಡೆಲ್ ಅಲ್ಲಿ ನಾಲ್ಕು ಪೇಪರ್ ಇದೆ. ಅದೇ ತರ ಫೈನಲ್ ಅಲ್ಲಿ ಎರಡು ಮಾಡೆಲ್ ಇದೆ, ಮೂರು ಪೇಪರು ಮತ್ತು ನಾಲ್ಕು ಪೇಪರ್. ಈ ಕಂಪನೀಸ್ ಆಕ್ಟ್ ಆಗ್ಬೋದು, ಕ್ಯಾಪಿಟಲ್ ಮಾರ್ಕೆಟ್ಸ್ ಆಗ್ಬೋದು, ಟ್ಯಾಕ್ಸೇಷನ್ ಆಗ್ಬೋದು, ಅಕೌಂಟಿಂಗ್ ಆಗ್ಬೋದು, ಫೈನಾನ್ಸ್ ಮ್ಯಾಟರ್ಸ್ ಆಗ್ಬೋದು, ಲೇಬರ್ ಲಾಸ್ ಎಲ್ಲನೂ ಈ ಸಬ್ಜೆಕ್ಟ್ಸ್ ಎಲ್ಲ ಟೀಚ್ ಮಾಡ್ತಾರೆ. ಈ ಎಕ್ಸಾಮ್ ಪಾಸ್ ಆದ್ಮೇಲೆ ಟ್ರೈನಿಂಗ್ ತಗೊಂಡ್ಬಿಟ್ರೆ they are fit to be employed in corporates. Directors ಜೊತೆಯಲ್ಲಿ ಕೂತ್ಕೊಂಡು ಅವರಿಗೆ because ಇಷ್ಟು ಸಬ್ಜೆಕ್ಟ್ಸ್ ಎಲ್ಲ ಓದ್ಮೇಲೆ they are competent to guide or advise the board of directors in in for purpose of compliance, governance. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ, ನಾವು ಪ್ರಾಕ್ಟೀಸಿಂಗ್ ಕಂಪನಿ ಸೆಕ್ರೆಟರೀಸ್ ಅಥವಾ ಕಂಪನಿ ಸೆಕ್ರೆಟರೀಸ್ ಎಂಪ್ಲಾಯ್ಮೆಂಟ್ ಅಲ್ಲಿ ನಾವು ಏನೇ ಸರ್ಟಿಫಿಕೇಟ್ ಸರ್ಟಿಫೈ ಮಾಡ್ತೀವಿ ಅಥವಾ ಏನೋ ಒಂದು ರಿಪೋರ್ಟ್ ಕೊಡ್ತೀವಿ, ಆ ಬೇಸಿಸ್ ಅಲ್ಲಿ ಆ ಗವರ್ಮೆಂಟ್ ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. So this has been certified by a practicing company secretary or company secretary employment. So they directly ಆ ಡಾಕ್ಯುಮೆಂಟ್ ಏನ್ ಫೈಲ್ ಮಾಡ್ತೀವೋ it will be considered as valid most of the cases.
On par with statutory auditors ಇರಬೇಕು. ಯಾಕಂದ್ರೆ ಅವರು ಫೈನಾನ್ಷಿಯಲ್ ಆಡಿಟ್ ಮಾಡ್ತಾರೆ, ರೆಸ್ಟ್ ಎವ್ರಿಥಿಂಗ್ ನಾವು ಆಡಿಟ್ ಮಾಡ್ತೀವಿ. ಹಾಗಾಗಿ ಒಂದು ಮುಖ್ಯವಾದ ನಮಗೆ ಒಂದು ರೆಕಗ್ನಿಷನ್ ಸೆಬಿಯಿಂದ ರೀಸೆಂಟ್ಲಿ ಸಿಕ್ಕಿದೆ. ಇಪ್ಪತ್ತೈದು ಇಪ್ಪತ್ತಾರು ಫೈನಾನ್ಷಿಯಲ್ ಇಯರಿಂದ ಎಲ್ಲ ಕಂಪನಿಗಳು ಎಲ್ಲಿ ಸೆಕ್ರೆಟರಿಯಲ್ ಆಡಿಟ್ ಅಪ್ಲಿಕೇಬಲ್ ಆಗುತ್ತೆ, ಅವರು ಐದು ವರ್ಷ ನಮಗೆ ಅಪಾಯಿಂಟ್ ಮಾಡಬೇಕು. In the shareholders meeting, general meeting, general body ಮೀಟಿಂಗಲ್ಲಿ ನಮ್ದು ಅಪಾಯಿಂಟ್ಮೆಂಟ್ ಆಗುತ್ತೆ ಇನ್ಮೇಲಿಂದ. ಹಾಗಾಗಿ ನಮಗೆ ಎಕ್ಸ್ಟ್ರಾ ಫೀಚರ್ಸ್ ನಮ್ಮ ಪ್ರೊಫೆಷನ್ಗೆ ಆ್ಯಡ್ ಆಗಿದೆ. ಅದೇ ಥರ ಎಂಪ್ಲಾಯ್ಮೆಂಟ್ ಸೈಡಿಗೆ ಬಂದಾಗ ನಮ್ಮ ಪ್ರೆಸಿಡೆಂಟ್ ಎಕ್ಸ್ಪ್ಲೇನ್ ಮಾಡ್ದಂಗೆ ಕೀ ಮ್ಯಾನೇಜರಿಯಲ್ ಪರ್ಸನೆಲ್, ಯಾವುದೇ ನೀವು ಕಂಪ್ನಿ ತಗೊಳ್ಳಿ, ಯಾವುದೇ ಸಂಸ್ಥೆ ತಗೊಳ್ಳಿ, ಯಾವುದೇ ಮಿನಿಸ್ಟ್ರಿ ತಗೊಳ್ಳಿ, ಎಲ್ಲ ಮಿನಿಸ್ಟ್ರಿ ಕೆಳಗಡೆ ಒಬ್ಬರು ಚೀಫ್ ಸೆಕ್ರೆಟರಿ ಇರ್ತಾರೆ, ಸೆಕ್ರೆಟರಿ ಇರ್ತಾರೆ. ಅದೇ ಥರ ಎಲ್ಲ ದೊಡ್ಡ ದೊಡ್ಡ ಸಂಸ್ಥೆಗಳಿಗೆ ಕಂಪನಿ ಸೆಕ್ರೆಟರಿ ಇರಲೇಬೇಕು. ಆ್ಯಂಡ್ ಸೆಬಿ ಮತ್ತೊಂದು ಅದಕ್ಕೆ ರೆಕಗ್ನಿಷನ್ ಏನು ಕೊಟ್ಟಿದ್ದಾರೆ ಅಂದರೆ, ಎಲ್ಲ ಕಂಪನಿ ಸೆಕ್ರೆಟರಿಗಳು ಇನ್ನು ಕಂಪನಿದಲ್ಲಿ ವರ್ಕ್ ಮಾಡ್ತಾ ಇರೋರು directly they have to report to the chairman or M D. They are one level, not less than one level below ಇರಲೇಬೇಕು. ಯಾಕಂದ್ರೆ ಅಷ್ಟು ನಮ್ಮ ಕಂಪನಿ ಸೆಕ್ರೆಟರಿಗಳ ಕೊಡುಗೆ. ಯಾಕಂದ್ರೆ ಯಾವುದೇ ತರಹದ ಲಾ, ರೆಗ್ಯುಲೇಷನ್ಸ್, ಲೆಜಿಸ್ಲೇಷನ್ ಏನೇ ಬಂದ್ರೂ ಯಾವುದೇ ಕಂಪನಿ ಬಿಸ್ನೆಸ್ ಮಾಡೋದನ್ನ ಆ ಫ್ರೇಮ್ವರ್ಕ್ ಆಫ್ the ಲಾದಲ್ಲಿ ನಡೆಸ್ಕೊಡುವಂಥದ್ದು ಜವಾಬ್ದಾರಿ ನಮ್ಮ ಶೋಲ್ಡರ್ ಮೇಲಿದೆ. ನಮ್ಮ ಇನ್ಸ್ಟಿಟ್ಯೂಷನ್ ಅದೇ ತರ ಇಲ್ಲಿವರೆಗೂ ಮಾಡಿಕೊಂಡು ಬರ್ತಾನೆ ಇದೆ. ಸೊ ಹಾಗಾಗಿ ಅದೊಂದು ಒಳ್ಳೆ ನಮಗೆ ಎಂಪ್ಲಾಯ್ಡ್ ಸೆಕ್ರೆಟರಿಗೆ ಒಂದು ಒಳ್ಳೆ ರೆಕಗ್ನಿಷನ್ ಸಿಕ್ಕಿದೆ ಅಂತ ಹೇಳಲು ತುಂಬಾ ಖುಷಿ ವ್ಯಕ್ತಪಡಿಸ್ತಾ ಇದ್ದೀನಿ. ಧನ್ಯವಾದಗಳು.